ಧಿಂ ತರ್ಗಡ ತಕಡ ಧಿಂ ತ ಧಿಂ ತ. ಘನನ ಘನನ ಗಗನ ಭುವನ ಹರವೋ ಮೃತ್ಯುಂಜಯಾಯ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದ್ರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ, ಪ್ರಸಂಗ ಬಿದ್ರ ಮಗ್ಲಾಗ್ ಮನ್ಕೊಳಕ್ ಹೆಣ್ಣು ಕೊಡ್ತೇವೆ, ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ಗುಮ್ತೀವಿ, ಗುಮ್ಮಿಸ್ಕೊಳಕ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಇನ್ನು ಊರ್ದಲ್ಲಿ ತೊಳಿನ್ರಿಪ್ಪ ಅನ್ನೋರು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ನಾವ ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ ಐನೂರು ಸಾವಿರ ಅನ್ಸಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕೋಬೇಕು. ತಲೆ ಹೊಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ ಬಿದ್ದಿರೋ ಬೋಕ್ಯಾರ ನಮ್ಮಪ್ಪ ಮುಸ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕ್. ನಾ ಮಾತಾಡುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ, ಇರಾಕ ಬೇಕ. ದುಡ್ಡಿನಾಗ ದೊಡ್ಡಮ್ಮ ಈ ಕಾಳಿಂಗರ, ಸೊಕ್ಕಿನ್ಯಾಗ ದೊಡ್ಡಮ್ಮ ಈ ಕಾಳಿಂಗರ, ದೌಲತ್ತಿನ್ಯಾಗ ದೊಡ್ಡಮ್ಮ ಈ ಕಾಳಿಂಗರ. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಕಾಳಿಂಗರ. ಅಂದಾಗ ಈ ಊರಲ್ಲಿ ನಾ ನಡೆದದ್ದೇ ದಾರಿ, ಆಡಿದ್ದೇ ಆಟ. ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಕಾಳಿಂಗರ ಒಬ್ಬ ಕೂಲಿಕಾರ, ಇವತ್ತು ದೊಡ್ಡ ಜಮೀನ್ದಾರ. ಇದೇನು ನ್ಯಾಯ ನೀತಿ ಸತ್ಯ ಧರ್ಮದಿಂದ ಗಳಿಸಿರೋ ಆಸ್ತಿ ಅಂತ ತಿಳ್ಕೊಂಡಿದ್ದೆ. ಅಲ್ಲಲ್ಲಲ್ಲ, ಸತ್ಯದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಾಗಲೇ ಈ ರೀತಿ ಕುಬೇರನಾಗಿ ಮೆರೆಯಬಹುದು ಈ ಕಲಿಯುಗದಲ್ಲಿ. ಅದೇ ಸತ್ಯ ನ್ಯಾಯ ನೀತಿ ಧರ್ಮ ಅಂತ ಬದುಕಿದ್ದೆ ಆದ್ರೆ ತುತ್ತು ಕೂಳಿಗೂ ಬಿರಿಯಾಗಬೇಕಾಗತ್ತೆ ಈ ಕಲಿಯುಗದಲ್ಲಿ. ಈ ಸಿದ್ಧ ಸೂತ್ರವನ್ನಿಟ್ಟುಕೊಂಡು ಮುಂದುವರಿತಾ ಇದ್ದಾನೆ ಈ ಕಾಳಿಂಗ. ಅಂದಾಗ ನನಗೆದುರಾಗಿ ಮಾತನಾಡೋ ಗಂಡು ಈ ಊರಲ್ಲಿ ಹುಟ್ಟಿಲ್ಲ, ಹುಟ್ಟೋದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಅಲ್ಲ, ಈ ನಮ್ಮ ಅಡಿಶೆಟ್ಟಿಯಲ್ಲಿ ಹೋದ ಅಂತೀನಿ, ಮನಿ ಅನ್ನಂಗಿಲ್ಲ ಮಾರನ್ನಂಗಿಲ್ಲ, ತಿಂಗಳಿಗೆ
ಯಾಕ್ರಿ ಇದನ್ನ ಯಾರ ಬೋಕು ಸಿಂದ್ರಗಾಕತ್ರಿ ಇಲ್ಲ?
ಹೌದ ಅಂದ್ಕೊಂಡಿರೋ ಕೆಲಸಗಳೆಲ್ಲ ಅಚ್ಚುಕಟ್ಟಾಗಿ ನಡೀತಾ ಇರುವಾಗ ಗಹಗಹಿಸಿ ನಗಲಾರ್ದ ಮತ್ತೇನು ಮಾಡ್ತಾರಲ್ಲೇ?
ಹಾ ಹ್ಮ್ ಹೌದ್ರಿ. ಆ ಭಾಗ್ಯ ಬಿಟ್ಟ ನಿಮ್ಮನ್ನ ಬಿಟ್ರೆ ಯಾರತ್ರಿ ಊರಾಗ?
ಆ?
ನೀವು ನಡೆದದ್ದ ದಾರಿ ಏಣ ತಳ್ಕೊಂಡ್ರು ಅಂದ್ರೆ ಅವ್ರು ತಳ್ಕೊಂಡಿರ್ಬೇಕು. ಏ ಮ್ಯಾಲ ಇರ್ಲಿ ಅಂದ್ರೆ ಹೇಳ್ಬೇಕು. ಇವತ್ತು ಉಪವಾಸ ಮಕ್ಕೋರಿ ಅಂದ್ರೆ ಉಪವಾಸ ಮಕ್ಕೋಬೇಕು ಅವ್ರು. ಅಷ್ಟು ವರ್ಚಸ್ ನಡತ್ ನಿಮ್ಮದು.
ಹೌದು.
ಆದ್ರೂ ನಿಮ್ಮನ್ನ ನೋಡಿದ್ದಾನೆ ಯಾರ ಊರಾಗ ಒಂದ್ ನಾಲ್ಕು ಜನ ಮಾತಾಡ್ತಾರ್ರಿ. ಅವ್ರು ಮಾತಾಡ್ದ ನೋಡಿ ಹೊಟ್ಯಾಗ ಖಾರ ಕಲ್ಸಂಗ ಆಕತ್ರಿ.
ಏನಂತ ಮಾತಾಡ್ತಾರಲ್ಲೇ?
ಏ ಮಂಗ್ಯನ ಮಗನ, ಏ ಲೋಪರ್ ನನ್ನ ಮಗನ, ಹೊಟ್ಟಿಗೆ ಅನ್ನ ತಿನ್ರಿ, ಮಂದಿ ತಿಂದ್ರ ಹಂದಿ ತಿಂದಂಗ, ಶಗಣ ತಿಂದಂಗ, ಕಿಮ್ಮತ್ಲೇ ಇರ್ಲಿ, ಗೌರವದಿಂದ ಬಾಳ್ರಿ. ನೋಡಾಕ ದೊಡ್ಡ ಮನುಷ್ಯರ ಕಾಣ್ತೀರಿ, ಮಣ್ಣು ತಿನ್ನೋ ಕೆಲಸ ಮಾಡ್ತೀರಲ್ಲ ನೀನಲ್ಲೋ. ಏ ಅತ್ ಬೈತಾರ್ರಿ ಹಂಗ, ನನಗೆ ಬೈತಾರ್ರಿ ಹಂಗ. ಹ್ಮ್ ಏ ಏ ಎಲ್ರಿ ಇದನ್ನಾರ ತೋ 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 ತೋ
ಶೆಟ್ಟಿ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ ನಮ್ಗೆ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ.
ಇಲ್ರಿ ಕಾಳಿಂಗರಾವ್ ಅವರ, ನನಗಟ್ಟ ಬೇಯು ತಿಂಡಿ ಆಗೈತೆ ಅಂತ ಹೇಳ ಮುಂದೆ ಕೂತು ಬೇಸ್ಕೋತನ.
ಊರಾಗಿನ ಮಂದಿ ನನಗೆ ಹಾಸಿ ನಿಮಗೆ ಬೈತಾರ್ರಿ.
ಏ ಶೆಟ್ಟಿ, ಊರೊಳಗ ನಿಂದ ಕರಿರಬೇಕು ಹಂದಿಯ ಹಾಗೆ, ಅಂದ್ರ ಊರು ಸ್ವಚ್ಛ ಇರ್ತದಲ್ಲಿ.
ಊರು ಸ್ವಚ್ಛ ಇರ್ತೈತಿ.
ಬೈಯೋ ಗಂಡಸು ಯಾವತ್ತು ಎದೆ ಮುಂದೆ ನಿಂತ ಬೇಯೋದಿಲ್ಲ, ಬೆನ್ ಹಿಂದ ಆಡ್ಕೊಳ್ಳೋಣ ಬೇಯವ. ಇರ್ಲಿ, ನಮ್ಮ ಹೆಸರರ ಅವ್ರ ಬಾಯಾಗಿರ್ತದಲ್ಲ.
ಹಾ, ಇರ್ತೈತಿ ಇರ್ತೈತ್ರಿ.
ಹ.
ಹೆಸರು ಇರ್ತೈತ್ರಿ, ನಾಲ್ಗಿ ಮೇಲೆ ಇರ್ತೈತ್ರಿ, ಹಲ್ಲಾಗೂ ಇರ್ತೈತ್ರಿ. ಅಯ್ಯೋ, ಯಾವಾಗ ಕಡಿಲಿಕ್ಕಿನ ಹತ್ತಿರ್ತಾರ ಅವ್ರ ಮನ್ಸಿನ್ಯಾಗ.
ಏಯ್, ನಾನು ಹೇಳಿದ ಕೆಲಸ ಏನಾತ ಅದನ್ನ ಹೇಳ.
ಹೇಳ್ರಿ ಧನ್ಯಾರ. ಏ ಹಣಮಪ್ಪ, ನಮ್ಮ ಧನ್ಯಾರು ಊರ್ ಮುಂದಿರೋ ನಿನ್ ಜಾಗ ಬಿಟ್ಟು ಕೊಡು, ಆ ಜಾಗದಾಗ ನಮ್ಮ ಧನ್ಯಾರು ಹೆಂಡ ಕಂಡ ಇಡು ಅಂಗಡಿ ಇಡವ್ರದಾರ, ಮತ್ ಲಬಡ್ಜಿಂಗ್ ಕಟ್ಸೋರ ಅಂತ ಹೇಳಿನ್ಯಾ.
ಏ ಲಾ ಲಾ- ಏನದ?
ಲಬಡ್ಜಿಂಗ.
ಏ ಲಾಡ್ಜಿಂಗ್ ಅಲೇ.
ಅದ ಲಾಡ್ಜಿಂಗ ಹೇಳಿ.
ಹಾ.
ಆ ಮಗ ಏನ್ ಹೇಳ್ಬೇಕತ್ತನ್ರಿ?
ಏನಂದ?
ಏ ಲುಚ್ಚ ನನ್ನ ಮಗನ, ಹೊಟ್ಟೆ ತುಂಬ ಊಟ ಮಾಡ್ತೀರಿ, ಅನ್ನ ತಿನ್ರಲಿ, ಮಣ್ಣು ತಿನ್ನೋ ಕೆಲಸ ಮಾಡಬೇಡ್ರಿ ಅಂತ ಮತ್ತವ ನನಗ. ತಮ್ಮ, ಹಿಂಗೆ ಬೇಯ್ಬೇಡಪ್ಪ, ನಮ್ಮ ದನ್ಯಾರು ದೊಡ್ಡವ್ರದಾರ, ಅವ್ರಿಗೆ ಊರಾಗ ಹಿರಿಯಾರ್ದ ಅಂತ ಕೇಳಿನ್ಯ. ಇದ್ರೆ ನಿಮಗಿರ್ಬೇಕು, ನಮಗೇನ? ನಾವು ಕಿಮ್ಮತ್ನಾಗ ಬಾಳೆ ಮಾಡ್ತೇವೆ, ಕಿಮ್ಮತ್ ಇಟ್ಕೊಂಡ್ ಬಾಳೆ ಮಾಡ್ಲೇ ಅಂತ ನನಗೆ ಬೇದವ. ತಮ್ಮ, ಏನು ಬೇದ್ರು ಅಲ್ಲೇ ಬೇಕತ್ತ ಬಾ ಅಂತೇಳಿ ಅವ್ನು ಕರ್ಕೊಂಡು ಬರಕ್ ನಮ್ಮ ಗುಂಡ್ಯಾಗ ಹೇಳಿನ್ರಿ.
ಹೌದಾ?
ಹ್ಞೂ ರೀ, ಗುಂಡ್ಯಾಗ ಹೇಳಿನ್ರಲ್ಲ.
ಅಲ್ಲ, ನಾಯಿಗೆ ಹೇಳಿದ್ರ ನಾಯಿ ತನ್ನ ಬಾಲ ಕೇಳ್ತಂತ.
ಅಂದ್ರ ನಾ ನಾಯಿ, ಗುಂಡ್ಯ ನಾಯಿ ಬಾಲ, ನೀವು ನಾಯಿ ಮಾಲಕರು.
ಒಟ್ ಏನಾದ್ರೂ ನನಗೆ ಅವಳಿಸ್ಕೊಂಡ ಬೀಳ್ತಿ ಅಲ್ಲಿ.
ಬರಬರಿ ಇತ್ತದು. ಅಂದ್ರ ಗುಂಡ್ಯಾನ ಹೇಳಿಗಪ್ಪ ಕರ್ಕೊಂಡ್ಬರ್ತಾನ.
ದಿನ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವ್ರಿಗೆ ಇಷ್ಟು ದಿಮಾಕ್ ಐತಂದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು, ನಮಗೆ ಅಷ್ಟು ದಿಮಾಕ್ ಇರಬಾರ್ದಲ್ಲೇ ಶೆಟ್ಟಿ. ಬಂದು ಕೇಳಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ಎಳ್ಕೊಂಡು ಬಾ.
ನಮಸ್ಕಾರ ಗೌಡ್ರ.
ನಮಸ್ಕಾರ. ಯಾಕಲೇ ಹಣಿಮೆ, ಆ? ನಮ್ಮ ಶೆಟ್ರು ಬಾಯಿ ಬಿಟ್ಟು ಕೇಳಿದ್ರು ಬಹಳ ಎದುರು ಮಾತಾಡ್ತೀಯಂತ, ಯಾಕೆ ಸಣ್ಣಂಗೆ ನೂಸ್ತದನ? ಆ? ಇರೋ ಜಮೀನು ಬಿಟ್ಟು ಕೊಡು, ಕೈ ತುಂಬಾ ದುಡ್ಡು ಕೊಡ್ತೀನಿ.
ಅಲ್ರಿ ಗೌಡ್ರ, ನಮ್ಮ ಜಮೀನು ಬಿಟ್ಟ ನಾವೇನು ಮಣ್ಣು ತಿನ್ನೋಣನ್ರಿ?
ಅಲ್ಲ, ನಿಮಗ್ ಹೊಟ್ಟಿಗೆ ಅನ್ನ ಹಾಕಕ್ ನಾದನಲ್ಲ, ನಾ ಏನ್ ಬಿಟ್ಟು ಕೇಳಾಕತ್ತೇನೆ? ಕೈ ತುಂಬಾ ದುಡ್ಡು ಕೊಡ್ತೀನಿ, ಬಿಟ್ಟು ಕೊಡು ಅಂತ ಹೇಳಾಕತ್ತೇನೆ. ನಿನಗ್ ಹಂಗೂ ಒಂದು ವೇಳೆ ಏನಾದ್ರೂ ನಿನ್ ಹೆಂಡ್ರ ಮಕ್ಕಳಿಗೆ ಹೊಟ್ಟಿಗೆ ಹಾಕಾಕ ಆಗ್ಲಿಲ್ಲ ಅಂದ್ರ ತಂದು ನನ್ನ ಮನೆಯಾಗಿಡು, ನಾ ಹೊಟ್ಟಿನೂ ನೋಡ್ಕೋತೀನಿ, ನೆತ್ತಿನೂ ನೋಡ್ಕೊಂತ.
ಗೌಡ್ರ, ಮಾತಿನ ಮೇಲೆ ನಿಗಾ ಇರ್ಲಿ. ಬಿಟ್ಟಿ ಕೂಳು ತಿನ್ನಾಕ ನಾವೇನು ಸ್ಯಾಂಡ್ರಲ್ಲ. ನಮ್ಮ ಆಸ್ತಿ ನಿನಗ್ ಬಿಟ್ಟ ನಾವು ನಿನ್ನ ಮನೆಗೆ ಊಟಕ್ಕೆ ಬರೋಣ.
ಏ ಹಣಿಮ್ಯ, ಈ ಕಾಳಿಂಗರಾವನ ಮುಂದೆ ಇಷ್ಟು ಏರ್ ಧ್ವನಿ ಒಳಗ್ ಮಾತಾಡಕತ್ತಿ ಅಂದ್ರ ನಿನ್ನ ಬೆನ್ನ ಹಿಂದೆ ಯಾವ್ದೋ ಒಂದು ನಾಯಿ ಐತಿ ಅಂದಂಗಾತು. ಯಾಕ ಮೈಯಾಣ ತಿಂಡ್ಯನ?
ಹೌದ್ರಿ, ನಾನು ಬೆನ್ನಿಂದ ಒಬ್ಬದಾನ, ಅವನ ನಮ್ಮ ಅಣ್ಣ, ಬಡವರ ಬಂಧು, ದೀನ ದಯಾಳು ವೀರಭದ್ರ ಅನ್ನದಾನ.
ಯಾರು? ನೀ ನಿನ್ ಜಮೀನ್ ಬಿಟ್ಕೊಡೋದಿಲ್ಲ ಅಂದ್ರೆ ಸುಮ್ಮನೆ ಇರ್ತಾ ಇದ್ದೆ. ಆದ್ರೆ ನನ್ನ ಕಡುವೈರಿಯ ವೀರಭದ್ರನ ಹೆಸರನ್ನು ನನ್ನ ಮುಂದೆ ತೆಗಿತೀಯ. ವೀರಭದ್ರ, ವೀರಭದ್ರ, ವೀರಭದ್ರ. ಕಣ್ಣು ಮುಚ್ಚಿದ್ರು ವೀರಭದ್ರ, ಕಣ್ಣು ಬಿಟ್ರು ವೀರಭದ್ರ, ವೀರಭದ್ರ. ಏ ಹಣಿಮ್ಯ, ನಿನ್ನ ಅಂತ್ಯದ ಕ್ಷಣಗಣನೆ ಆರಂಭವಾಯ್ತು. ಶೆಟ್ಟೆ ಕೋಡಲೆ ಬಂದೂಕ.
ಗೌಡ, ನಿನ್ನ ಬಂದೂಕಿಗೆ ಹೆದರಿ ಸೆಂಡ್ರಲ್ಲ ನಾವ. ನನ್ನ ಜೀವನ ಹೋದ್ರೂ ಪರವಾಗಿಲ್ಲ, ಆದ್ರ ಜಮೀನು ಬಿಟ್ಟು ಕೊಡುದಿಲ್ಲ, ನೆನಪಿನಾಗ ಇಟ್ಕೋ.
ಏಯ್, ನಿನ್ನ ಜೀವ ತೆಗೆದು ಅದೇ ನಿನ್ನ ಜಮೀನದಲ್ಲಿ ನಿನ್ನ ಹೆಣ ಹೋಗುದು, ಅದರ ಮೇಲೆ ನನ್ನ ಅಂತಸ್ತು ಕಟ್ಕೋತೇನೆ.
ನಾವು ಹತ್ತನೇ ತಿಳಿ ಸತ್ತ ಗೊತ್ತಿಲ್ಲ.
ಏ ಗುಂಡ್ಯಾ ಬೈ, ಗುಂಡ್ಯಾನ್ ಕರೆದ್ನೆ.
ಗುಂಡ್ಯಾಗ ಕರೆದ್ರ ನನ್ನ ಕರ್ದಂಗ
ಹ.
ಹೇಳ್ರಿ ದಣಿ.
ಅಲ್ಲ, ಹಣಿಮ್ಯಾನ್ ಕರ್ಕೊಂಡ್ ಬರಕ್ ಯಾರು ಕಳ್ಸಿದ್ರು ನಿನ್ನ?
ಇವ್ರು ಇವ್ರು ಶೆಟ್ರ್ ಹೇಳಿದ್ರಿ ದಣಿ.
ಒಟ್ಟು ನಾ ಇಲ್ಲದಾಗ ನೀನ ಧನಿಯಾಗಿ ಬಿಡ್ತೇನೆ ಅಲ್ಲೇ ಮನ್ಯಾಗ.
ಇಲ್ರಿ, ಹೇಳ್ತಾನ್ರಿ ಶೆಟ್ರು, ಹಿಂಗ ಮಾಡ್ಬೇಕು ಹಂಗ ಮಾಡ್ಬೇಕು.
ಹಾ, ಏನಂತ?
ಅಲ್ಲ ಸರ್ ಹೇಳಿಲ್ರಿ ಮತ್ ನಮಗ ಅಂತ ನಾ ಹೇಳ್ಬೇಕ್ರಿ. ನಾ ಹೇಳಿದ್ ಕೇಳೋ ಮಗ ನಿಂಗೆ ಪಗಾರ ಕೊಡೋರು ಯಾರು ಅಂತನ್ರಿ.
ಅಲ್ಲ, ನೀವು ನನಗೆ ಹೇಳಿರ್ತೀರ, ಮತ್ತೆ ಪಗಾರ ಕೊಡೋರು ಯಾರು ಅವಾಗ? ನಾನು ಹೌದಿಲ್ರಿ.
ಅಲ್ಲೇ ನಿನ್ಯಾಕೆ ಇಟ್ಕೋಬೇಕು ನಾ ಹಂಗಾರ?
ಅರೆ ನಡಬರಕಪ್ಪ ಸರ್ವಿ ಮಾಡಕ್ ಬೇಕಿರಲ್ಲ ಮತ್ತೆ.
ನಿನ್ಯಾಕೆ ಇಟ್ಕೋಬೇಕ?
ಅವ ಆಳ ಸರ್ಬಿ ಮಾಡವ, ನೀ ಸರ್ಬಿ ಮಾಲಕ.
ಏ ಶೆಟ್ಟಿ, ನೀವಿಬ್ರು ಅದೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ.
ಹಾ ರೀ,
ನಾನು ಅಲ್ಲಿ ಸ್ಥಾಪಿಸ್ಬೇಕೆಂದಿರೋ ಆ ಆಸ್ತಿನ ನಮ್ ಕೈ ವಶ ಮಾಡ್ಕೊಳ್ಬೇಕು.
ಹಾ ರೀ,
ಆದಷ್ಟು ಬೇಗನೆ ಆ ಕೆಲಸಕ್ಕೆ ಮುನ್ನುಡಿಡಿ.
ಆಯ್ತು ರೀ.
ಅವನ ಜೊತೆ ಹೋಗಲ್ಲ ನೀನು.
ಹೇ ವೀರಭದ್ರ, ಈ ಕಾಳಿಂಗರಾವಣನ ಕೆಣಕ್ತಾ ಇದೀಯಾ? ಈ ಕಾಳಿಂಗರಾವ್ ಅಂದ್ರ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತೋಗ್ತೀಯ ನನ್ನ ಮಗನೇ. ಚಿತ್ ಸತ್ಮೂರ್ತಿಗಳೇ ಚಿತ್ ಮೇಲಾಗಿ ಮಲಗಿರುವಾಗ ಎಕ್ಕಸ್ತಿ ಕಪ್ಪ ಪಡ ಬಿಕ್ಕಾರ್ ನೀನು ನನ್ನ ಚಿತ್ ಕಡಿಸ್ತೀಯ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನಾನೇನ್ ತಿಕ್ಕಲ್ ನನ್ನ ಮಗ ಅಂತ ತಿಳ್ಕೊ. ನೋಡ್ತಾ ಇರು, ಈ ಕಾಳಿಂಗರಾವಣ ದೊಡ್ಡಾಟ ಹೆಂಗಿರ್ತೈತಿ ಅಂತ ನಾನ್ ತೋರಿಸ್ತೀನಿ. ಏ ಕುತ್ತೆ ಕೆ ಔಲಾದ್, ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.